ಸರ್, ಬೂತ್ ಲೆವೆಲ್ ಕಾರ್ಯಕರ್ತರಿಂದ ನಾವು ಎಲ್ಲಾ ಕಡೆನೂ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರನ್ನ, ಹಳೆ ಕಾರ್ಯಕರ್ತರನ್ನ, ಮತ್ತೆ ಇವತ್ತು ನಮ್ಮ ಬಿಜೆಪಿ ಸರ್ಕಾರದಿಂದ ಯಾವ ತೊಂದರೆಗಳಾಗಿದೆ ಅದ್ರ ಬಗ್ಗೆ, ನಾವು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಯಾವ ತರ ಪ್ರಣಾ ಪ್ರಣಾಳಿಕೆಗಳನ್ನೆಲ್ಲ ನಾವೇನ್ ಎಲ್ಲ ಮುಕ್ತ ಮಾಡಿದ್ವಿ, ಎಲ್ಲ ಎಲ್ಲ ಪ್ರಣಾಳಿಕೆಗಳನ್ನು ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ. ಅದಾದ್ಮೇಲೆ ಬಿಜೆಪಿ ಸರ್ಕಾರ ಬಂದ್ಮೇಲೆ ಯಾವ್ದನ್ನೂ ಮಾಡಿಲ್ಲ ಅವರು. ಆಮೇಲೆ ಹದಿನೈದು ಹದಿನೈದು ಲಕ್ಷ ಜನಕ್ಕೆ ಕೆಲಸ ಕೊಡಿಸ್ತೀವಿ ಅಂತ ಹೇಳಿದ್ರು, ಅದ್ರ ಬಗ್ಗೆನೂ ಆಗ್ಲಿಲ್ಲ. ಪೆಟ್ರೋಲು, ಡೀಸೆಲ್ಲು, ಗ್ಯಾಸು ಎಲ್ಲಾದ್ರ ಬೆಲೆನೂ ಜಾಸ್ತಿ, ಜಿ ಎಸ್ ಟಿ ಇನ್ನೊಂದು ಇನ್ನೊಂದು ಎಲ್ಲ ಮಾಡಿದೆ. ಈಗ ಜನ ಒಲವು ಕಾಂಗ್ರೆಸ್ ಕಡೆ ಇದೆ. ಕಾಂಗ್ರೆಸ್ ಪಕ್ಷ ಇದ್ದಾಗ ಈ ತರ ನಮ್ಗೆ ತೊಂದರೆಗಳಾಗ್ಲಿರ್ಲಿಲ್ಲ. ಈಗ ನಮ್ಗೆ ಯಾವ್ದ್ರ ಯಾವ್ದನ್ನು ಅವರು ಏನ್ ಮಾಡ್ಬೇಕು ಅಂತ ಇದಾರೋ ಅದನ್ನ ಯಾವ್ದನ್ನು ಮಾಡ್ತಾ ಇಲ್ಲ ಅಂತ. ಸರಿ, ಒಂದ್ ಸ್ವಲ್ಪ ಚೆನ್ನಾಗಿದೆ. ಬಟ್ ನಮ್ಮ ವಾರ್ಡಲ್ಲಿ ಆ ಕಾಂಗ್ರೆಸ್ ಚೆನ್ನಾಗಿದೆ. ಬೊಮ್ಮಾಯಿಯವರು, ಆಮೇಲೆ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರು ಇನ್ನೂರು ವಾಟ್ಸ್ ಕರೆಂಟ್ ಫ್ರೀ ಮಾಡ್ತೀವಿ ಅಂತ, ಎರಡ್ ಸಾವಿರ ಹೆಣ್ಮಕ್ಳಿಗೆ ಕೊಡ್ತೀವಿ, ಆಮೇಲೆ ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂತ, ಅದು ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತಾರೆ. ಆ, ಅದ್ರ ಮೇಲೆ ಜನ ತೀರ್ಮಾನ ಮಾಡ್ಬೇಕು. ಮೂರ್ ಟರ್ಮ್ ಬಿಜೆಪಿ ಆಗಿದೆ, ಬಟ್ ಒಂದು ಕೆಲ್ಸನೂ ಯಾವ್ದು ಆಗ್ಲಿಲ್ಲ. ಬಟ್ ನಮ್ಮ ವಾರ್ಡ್ ಅಲ್ಲಿ ತುಂಬಾ ಪ್ರಾಬ್ಲಮ್. ವಾರ್ಡ್ ಅಲ್ಲಿ ರೋಡ್ ಸರಿಯಾಗಿಲ್ಲ, ತುಂಬಾ ಹಳ್ಳಕೊಳ್ಳಗಳಿದೆ. ಆಮೇಲೆ ತುಂಬಾ ಜನ ಬಡವರಿದ್ದಾರೆ, ಅವ್ರನ್ನ ರೀಚ್ ರೀಚೇ ಮಾಡ್ತಾ ಇಲ್ಲ. ಈ ಸ್ಲಮ್ಗಳು ತುಂಬಾ ಜಾಸ್ತಿ ಇದೆ. ನಮ್ದು ಮಂಜುನಾಥ ಸ್ಲಮ್ಮು, ಆಮೇಲೆ ಚಾಮುಂಡಿ ಸ್ಲಮ್ ಅಂತಿದೆ. ಆ ಮೂರು ಸ್ಲಮ್ ಅಲ್ಲಿ ಜನದ ಹತ್ರ ಯಾರು ರೀಚ್ ಆಗ್ತಾ ಇಲ್ಲ. ಬಡವರ ಪಕ್ಷ ಅದು, ಬಡವರಿಗೋಸ್ಕರ ಏನ್ ಬೇಕಾದ್ರೂ ಮಾಡುತ್ತೆ. ಆಮೇಲೆ ಜೊತೆಗೆ ಬೇಕಾಗಿರೋದು, ನೆಸೆಸಿಟಿ ಇರೋದು, ನೀಡ್ಸ್ ಏನಿದೆ ಹೇಳಿ? ಊಟ ಊಟ ಅಕ್ಕಿ ಕೊಡ್ತಾ ಇದ್ದಾರೆ. ಅಕ್ಕಿ ಸಿಕ್ಕಿದ್ರೆ ಅವ್ರಿಗೆ ಇನ್ ಮಿಕ್ಕಿದ್ದೆಲ್ಲ ಆಲ್ಮೋಸ್ಟ್ ಅಲ್ಲಿ ಆಗೇ ಆಗತ್ತೆ. ಬಿಜೆಪಿ ಅವರು ಏಳು ಕೆಜಿ ಕೊಡ್ತಾ ಇದ್ದನ್ನ ನಾಲ್ಕು ಕೆಜಿ, ಮೂರ್ ಕೆಜಿ ಮಾಡಿದ್ದಾರೆ. ಅದ್ರ ಬಗ್ಗೆ ನಿಮ್ಗೂ ಗೊತ್ತಿರ್ಬೇಕಲ್ಲ, ಇವತ್ತೇನ್ ನಡೀತಾ ಇದೆ ಅದ್ರ ಬಗ್ಗೆ ನಾವು ಮಾತಾಡೋಂತ ವಿಷಯ ಏನಿಲ್ಲ. ಪ್ರತಿಯೊಬ್ಬ ಯು ಬಿ ವೆಂಕಟೇಶ್ ಅಂತ ಅಭ್ಯರ್ಥಿ ಕೊಟ್ಟಿದ್ದಾರೆ. ಅವ್ರು ಆರ್ಲೇ ಆರು ತಿಂಗಳಿಂದ ನಮ್ಮ ಬಸವನಗುಡಿಗೆ ಬಂದು ಅವ್ರು ಏನ್ ಕೆಲಸ ಮಾಡ್ಬೇಕು ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರನ್ನು ರೀಚ್ ಮಾಡ್ತಾ ಇದ್ದಾರೆ. ಅವರು ಒಂದು ಬ್ರಾಹ್ಮಣರ ಆಗಿರೋ ಕಾರಣದಿಂದ, ನಮ್ಮ ಬಸವನಗುಡಿಯಲ್ಲಿ ವೋಟರ್ಸ್ ಆಲ್ಮೋಸ್ಟ್ ಅಲ್ಲಿ ತುಂಬಾ ಬ್ರಾಹ್ಮಣರು ಇರೋ ಕಾರಣದಿಂದ, ಅಪೋಸಿಷನ್ ಪಾರ್ಟಿಯಲ್ಲಿರೋ ಬಿಜೆಪಿ ಅಭ್ಯರ್ಥಿನೂ ಬ್ರಾಹ್ಮಣರು ಆಗಿರೋ ಒಂದು ಕಾರಣದಿಂದ ಈ ಸಲ ಒಂದು ಚೇಂಜ್ ಆಗ್ಬೋದು. ಬಟ್ ಮೂರ್ ಸಲ ಮೂರ್ ಟರ್ಮು ಬಿಜೆಪಿ ಪಕ್ಷಕ್ಕೆ ನಾವು ಜನ ವೋಟ್ ಕೊಟ್ಟಿದ್ದಾರೆ. ಆ ಜನ ಅದ್ರ ಬಗ್ಗೆ ಇವತ್ತು ಪರಿಣಾಮದ ಬಗ್ಗೆ ಯೋಚನೆ ಮಾಡಿ ಅವ್ರ ಕಷ್ಟಗಳನ್ನ ನೋಡ್ಕೊಂಡು ಕಷ್ಟ ಪಡ್ತಾ ಇದ್ದಾರೆ. ಈ ಸಲ ವೋಟ್ ಯಾರಿಗೆ ಕೊಡ್ಬೇಕು ಅಂತ ಅವ್ರು ಡಿಸೈಡ್ ಮಾಡ್ಬೇಕು. ಅವ್ರು ವೋಟ್ ಯಾವ ತರ ಕೊಡ್ತಾರೋ, ಪಕ್ಷ ಬಂದ್ರೆ ಅಂತೂ ನಮ್ ಕಾಂಗ್ರೆಸ್ ಪಕ್ಷ ನಾವು ಎಲ್ಲಾ ತರಾನು ಪ್ರಣಾಳಿಕೆಗಳು ಏನ್ ಹೇಳಿದಾರೋ.